ನಾನು ದಿಲ್ಲಿಗೆ ಬಂದ ಮೇಲೆ ಕಲ್ತಿರೋ ಪಲ್ಯ ಇದು beetroot palle. ಸೂಪರ್ ಟೇಸ್ಟಿಯಾಗಿರ್ತೈತಿ. ಹೆಂಗೆ ಮಾಡ್ತೇನಂತ ನಿಮಗೂ ತೋರಿಸ್ತೇನೆ ಬರ್ರಿ. ನನಗಂತೂ ಇದು ಕೆಂಪು ಪಲ್ಯಗತಿಂಗೆ ಕಾಣಿತು ಮೊದಲು ಮೊದಲು ನೋಡಿದಾಗ. ಮೊದಲೇ ನಮ್ಗೆ ಉತ್ತರ ಕರ್ನಾಟಕದ ಮಂದಿಗೆ ಪಲ್ಯಗಳಂದ್ರೆ ಭಾಳ ಇಷ್ಟ ನೋಡಿರಿ. ಒಂದು ಸರಿ ಇಲ್ಲಿ ಬಂದ ನಂತರ ಟ್ರೈ ಮಾಡಿ, ಅವಾಗಿಂದ ಮಾಡ್ತಾನೆ ಇದ್ದೇನೆ ಯಾವಾಗ ಸಿಕ್ಕರೂ ದಿಲ್ಲಿಗೆ ಬಂದ್ಮೇಲೆ. ಟೇಸ್ಟೂ ಸೂಪರ್ ಆಗೈತಿ, ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅನಿಸ್ತು. ನಿಮಗೂ ಎಲ್ಲರೇ ಅಪ್ಪಿತಪ್ಪಿ ಸಿಕ್ತಂತಂದ್ರೆ ಟ್ರೈ ಮಾಡಿರಿ ನೀವೂ. ನಾ ಇದನ್ನು ಹಿಂಗೆ ಬಿಡಿಸ್ಕೊಂಡ ಕಟ್ ಮಾಡಿ ಬಡ್ಡಿ ಎಲ್ಲ ತಕ್ಕೊಂಡು ಆಮೇಲೆ ತೊಳಿತೇನೆ, ಸ್ವಚ್ಛ ಹಿಂಗೆ ತೊಳೆದು ಕಟ್ ಮಾಡ್ತೇನೆ. ಆಮ್ಯಾಗ ಇದು ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ.
ಬೆಳ್ಳುಳ್ಳಿ ಜಜ್ಕೋತೀನಿ ಮತ್ತು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೋತೀನಿ.
ಬೆಳ್ಳುಳ್ಳಿ ಜಜ್ತೇನೆ, ಮೆಣ್ಸಿನ್ಕಾಯಿ ಕಟ್ ಮಾಡ್ತೇನೆ, ಕೊತ್ತಂಬರಿ ಕಟ್ ಮಾಡ್ತೇನೆ. ಬೆಳ್ಳುಳ್ಳಿ ಜಜ್ಜಿ ಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೇನೆ, ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೇನೆ.
ನೋಡಿರಿ, ರೆಡಿ ಆಗೈತಿ.
ಆಮ್ಯಾಗ ಈಗ ಈ ಪಲ್ಯ ಐತಲ್ಲ, ತೊಳೆದ ಸ್ವಚ್ಛ ಹಂಗೆ ತೊಳೆದ ಕಟ್ ಮಾಡ್ತೇನೆ.
ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ರೆಡಿ ಆಗೈತಿ. ಇವಾಗ ಇದನ್ನು ತೊಳೆಯೋಣ.
ಸೇಮ್ ನೋಡ್ರಿ, ಅದು ಉತ್ತರ ಕರ್ನಾಟಕ ಕಡೆ ಎಲ್ಲ ಸಿಗ್ತೈತಲ್ಲ, ನಮ್ಮೂರ ಸೈಡ ಹಂಗೆ ಕೆಂಪು ಪಲ್ಯಗತಂಗನ ಐತಿ. ಕರಂತ ಜರ ತಪ್ಪಲ್ ದಪ್ಪ ದಪ್ಪ ಐತಿ ಮತ್ತು ಹಂಗೆ ನೀರೂ ಬಿಡ್ತೈತಿ. ಸೇಮ್ ನೋಡ್ರಿ, ಇವಾಗ ಹಂಗೆ ಆಗ್ತೈತಿ ಅಂತ ಹೇಳಿ. ಈಗ ಒಂದು ಕಡಾವಂಗಿ ಇಟ್ಟಿದ್ದೇನೆ. ಕಡಾವಂಗಿಗೆ ಸ್ವಲ್ಪ ಗಾಂಧಿ ಎಣ್ಣೆ, ಕಡಾವಂಗಿ ಇದು ಎಣ್ಣೆ ಕಾದ ನಂತರ ಜೀರಿಗೆ, ಸಾಸ್ವೆ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಮೆಣ್ಸಿನ್ಕಾಯಿ ಹಾಕಿದ್ದೇನೆ. ಒಂದು ಸ್ವಲ್ಪ ಹುರಿದ ಆಮೇಲೆ ಇದ್ರಾಗ ಆ ಕಟ್ ಮಾಡಿಟ್ಟಿದ್ದ ಪಲ್ಯ ಹಾಕಿ ಚಂದಂಗೆ ತಿರುವಿ ಫ್ರೈ ಮಾಡೋಣ.
ವಾ, ಸೂಪರ್ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ ಕಾಸಾಕತ್ತಂತರ. ಆಮೇಲೆ ತಾಳ್ಸಂಗ್ ತಾಳ್ಸಂಗ್ ಜಾಸ್ತಿ ಹುರ್ದಂಗೆ ಹುರ್ದಂಗ ಜಾಸ್ತಿ ಚಂದ ಸ್ಮೆಲ್ ಬರ್ತೈತಿ. ಹುರಿಯೋದು ಮಾತ್ರ ನೆಟ್ಟಂಗೆ ಚಲೋ ಹಿಂಗೆ ಮಾಡ್ಬೇಕು, ಜಾಸ್ತಿನ ಹುರ್ಕೋಬೇಕು. ಹುರಿತಾ ಹುರಿತಾ ಎಷ್ಟು ಕಡಿಮೆ ಆಗ್ತೈತಿ ನೋಡಿ.
ಈಗ ಒಂದು ಜರ ಅರಿಶಿನ ಮತ್ತು ಉಪ್ಪು ಹಾಕಿ ಫ್ರೈ ಮಾಡೋಣ.
ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಒಂದು ಇಷ್ಟೇ ಇಷ್ಟು ಸಕ್ಕರೆ ನಾವು ಹಾಕ್ತೀವಿ, ನೀವು ಹಾಕೋದಿದ್ರೆ ಹಾಕ್ರಿ, ಇಲ್ಲ ಬಿಡ್ರಿ. ಸಕ್ಕರೆ ಇಲ್ಲ ಬೆಲ್ಲ ಹಾಕ್ತೀವಿ ನಾವು ಸ್ವಲ್ಪ ಚೂರೇ ಚೂರು.
ಕೊತ್ತಂಬರಿ. ಈಗ ಆಲ್ರೆಡಿ ನೀರು ಬಿಡಾಕತೈತಿ. ಸ್ವಲ್ಪ ಸ್ವಲ್ಪ ಹಾಕೋಬೇಕಾರ ಹಾಕೋಬೇಕು, ಇಲ್ಲಾಂದ್ರೆ ಬಿಡ್ಬೋದು. ಒಂದು ಹನಿ ಇಷ್ಟೇ ಹಾಕ್ಕೋತೇನೆ ನಾನು. ಇಷ್ಟು ಹಾಕಿ ಚಂದಂಗೆ ಕುದ್ಸೋಣ. ಒಂದು 5 ನಿಮಿಷ ಕುದಿಸ್ರ ರೆಡಿ. 5 ನಿಮಿಷ. ಸುಡಾಕತ್ತೈತೆ ಕೈ. ಟನ್ ಟನ್ ರೆಡಿ.
ನಾನು ಇದನ್ನು ಇವಾಗ ಚಪಾತಿ ಜೊತೆ ತಿಂತೇನೆ. ರೆಡಿ ಆಗೈತಿ, ಒಂದು ಬಟ್ಲಿಗೆ ತೆಗೆದಿಟ್ಟಿದ್ದೀನಿ. ಚಪಾತಿ ಜೊತೆ ಅಂತೂ ಫುಲ್ಲು ಟೇಸ್ಟ್ ಇರ್ತೈತಿ. ನಿಮಗೂ ಎಲ್ಲಾರ ಬಿತ್ರೂಟ್ ಸಿಕ್ಕರೆ ಪಕ್ಕ ಮಾಡ್ಕೊಂಡು ತಿನ್ನಿರಿ. beetroot palle ಸಿಕ್ಕರೆ ಅದ್ರ ಹಿಂದಿಂದ ನಾನು ಅಲ್ಲಿ beetroot ಜೊತೆ ಅದು ಪಲ್ಯ ಇರೋದು ನೋಡಿ ಎಷ್ಟು ಚಂದ ಐತಲ್ಲ, ಕೆಂಪು ಪಲ್ಯ ಹೆಂಗೈತ್ರಿ, ಏನ್ರ ಮಾಡ್ಬೋದೇನಾ ಅಂತ ಹೇಳಿ ಶಂಗಂದ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾತು ಇದ್ರದ್ಲೇನೋ ಪಲ್ಯ ಮಾಡ್ತಾರೋ ನಮ್ಮ ಕಡೆ ಸೈಡ್ ಕತಿಂಗನ ಅಂತ ಹೇಳಿ ಶಂಗ ಬೇರೆ ಬೇರೆ ಕಡೆ ಎಲ್ಲ. ಸೊ ಮಾಡಿ ನೋಡಿ ನೀವು ಒಂದ್ಸರಿ, ಫುಲ್ ಟೇಸ್ಟ್ ಅನ್ನಿಸ್ತು. ಅವಾಗಿಂದ ಮಾಡಕ್ಕೆ ಶುರು ಮಾಡಿ.
ಸೂಪರ್ ಟೇಸ್ಟಿ ಆ್ಯಂಡ್
ಅದ ಮೊಸರು ಸಾರ, ಇದ ಪಲ್ಯ. ಅದ್ರನ್ನು ಇನ್ನೊಂದು ವ್ಲಾಗ್ದಾಗ ಅದ ಮೊಸರು ಸಾರದನ್ನು ಹಾಕ್ತೇನು ಹೆಂಗೆ ಮಾಡೋದು ಅಂಥೇಳಿ. ಊಟ ನೋಡ್ರಿ, ಇದು ಸೂಪರಾಗಿ ಐತಿ, ಟೇಸ್ಟಿಯಾಗೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಎಲ್ಲರೂ ಸಿಕ್ಕರೆ beetroot palle ಬಿಡಕ್ಕೆ. ಹಂಗೆ ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.